ಹಾಯ್ ಹೆಲೋ ನಮಸ್ತೆ ವೀಕ್ಷಕರೇ, ಇಂದು news forty three India ತಂಡ ಹಾವೇರಿ ಜಿಲ್ಲೆ ಹಾವೇರಿ ಲೋಕಸಭಾ ಕ್ಷೇತ್ರದಲ್ಲಿ ಭೇಟಿ ಮಾಡಿದೆ. ಹಾವೇರಿ ಲೋಕಸಭಾ ಕ್ಷೇತ್ರದಲ್ಲಿ ಭೇಟಿ ಮಾಡಿರ್ತಕ್ಕಂಥ ವಿಶೇಷತೆ, ಭೇಟಿ ನೀಡತಕ್ಕಂಥ ವಿಶೇಷತೆ ಲೋಕಸಭೆ ಚುನಾವಣಾ ಯಾತ್ರ. ಈ ಸಂದರ್ಭದಲ್ಲಿ ಹಾವೇರಿ ಜಿಲ್ಲೆ ಹಿರೇಕೆರೂರು ವಿಧಾನಸಭಾ ಕ್ಷೇತ್ರದ ಎಂಬತ್ತಾರನೇ ವಿಧಾನಸಭಾ ಕ್ಷೇತ್ರದಲ್ಲಿ ಮಾಜಿ ಶಾಸಕರಾಗಿರ್ತಕ್ಕಂಥ ಬಿ ಎಚ್ ಬನ್ನಿಕೋಡ್ ಅವರು ನಮ್ಮ ಜೊತೆ ಇದ್ದಾರೆ. ಸುಮಾರು ಇವರ ಐವತ್ತು ವರ್ಷದ ರಾಜಕಾರಣಿ. ಅಲ್ಲಿಂದ ಪ್ರಥಮ ಬಾರಿಗೆ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ಜನತಾದಳ ಪಕ್ಷದಿಂದ ಶಾಸಕರಾಗಿ, ನಂತರ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಯು ಬಿ ಬಣಕಾರ್ ಅಪೋಸಿಟ್ನಲ್ಲಿ ಪರಾಭವಗೊಂಡರು. ನಂತರ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಜನತಾ ಪಕ್ಷ ಡಿವೈಡ್ ಆಯಿತು. ಸಂಯುಕ್ತ ಜನತಾದಳ ಮತ್ತು ಜೆ ಡಿ ಎಸ್ ಪಕ್ಷ ಎರಡು ಪಕ್ಷ ಹುಟ್ಟಾಯಿತು. ಅದರಲ್ಲಿ ಆ ಪಕ್ಷಕ್ಕೂ ಹೋಗೋದು ಬೇಡ, ಈ ಪಕ್ಷಕ್ಕೂ ಹೋಗೋದಿಲ್ಲ. ಆ ಪಕ್ಷದಲ್ಲಿ ಹೋದರೆ ಅವ್ರಿಗೆ ಅಸಮಾಧಾನ, ಈ ಪಕ್ಷದಲ್ಲಿ ಬಂದರೆ ಇವ್ರಿಗೆ ಅಸಮಾಧಾನ ಆಗೋದ್ರಕ್ಕಿಂತ ನಾನು ನನ್ನ ಮತದಾರರು ಯಾವ ವಿಚಾರವನ್ನು ತಿಳಿಸುತ್ತಾರೆ ಅದೇ ಮೇರೆಗೆ ನಾನು ಸ್ಪರ್ಧೆ ಮಾಡ್ತೇನೆ. ಆವಾಗ ತೊಂಬತ್ತೊಂಬತ್ತರಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದರು. ಆವಾಗ ವಿಜಯಶಾಲಿಯಾದರು. ನಂತರ ಎರಡು ಸಾವಿರದ ನಾಲ್ಕರಲ್ಲಿ, ಎರಡು ಸಾವಿರದ ಎಂಟರಲ್ಲಿ, ಎರಡು ಸಾವಿರದ ಹದಿಮೂರರಲ್ಲಿ ಕೂಡ ಸ್ಪರ್ಧೆ ಮಾಡ್ತಾ ಬಂದರು. ಟಿಕೆಟ್ ನಿರಾಕರಿಸಿದರು, ಟಿಕೆಟ್ ಸಿಕ್ತು, ಸಿಗಲಿಕ್ಕೂ ಇಲ್ಲ, ಈ ರೀತಿಯಿಂದ ಬಂದರು. ನಂತರ ಎರಡು ಸಾವಿರದ ಇಪ್ಪತ್ತ್ಮೂರನೇ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರಬಲ ಟಿಕೆಟ್ ಸೇವಾ ಆಕಾಂಕ್ಷಿಯಾಗಿ ಕಾಂಗ್ರೆಸ್ ಪಕ್ಷದಿಂದ ಇದ್ದರು. ಇದ್ದರೂ ಕೂಡ ಯು ಬಿ ಬಣಕಾರ್ ಅವರಿಗೆ ಕಾಂಗ್ರೆಸ್ ಪಕ್ಷದಲ್ಲಿ ಬರೋದರಿಂದ, ಅವಾಗ ಬಿ ಸಿ ಪಾಟೀಲ್ ಜನತಾದಳ ಪಕ್ಷದಿಂದ ಸ್ಪರ್ಧೆ ಮಾಡೋದ್ರಿಂದ ಕಾಂಗ್ರೆಸ್ ಕಡೆ ಬಂದರು. ಕಾಂಗ್ರೆಸ್ನಿಂದ ಬಿ ಜೆ ಪಿ ಕಡೆ ಹೋದರು, ಬಿ ಜೆ ಪಿನಿಂದ ತಟಸ್ಥ ಬಿ ಜೆ ಪಿ ಆಗಿದ್ದಾರೆ. ಆ ಕಾರಣದಿಂದ ಅಲ್ಲಿ ಯು ಬಿ ಬಣಕಾರ್ ಅವರು ಕಾಂಗ್ರೆಸ್ ಕಡೆ ಬರೋದ್ರಿಂದ ಬಿ ಎಚ್ ಬನ್ನಿಕೋಡ್ ಅವರಿಗೆ ಅವಕಾಶ ಸಿಕ್ಕಿಲ್ಲ. ಮುಂದೆ ಬರ್ತಾ ಇರುವಂಥ ಲೋಕಸಭೆ ಚುನಾವಣೆ ಆಗಿರಲಿ, ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ನೂರ ಮೂವತ್ತೈದು ಸ್ಥಾನ ಪಡೆದಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಒಂದು ಕಡೆ, ಲೋಕಸಭೆ ಇಪ್ಪತ್ತ ಐದು ಸ್ಥಾನ ಪಡೆದುಕೊಂಡು ಈ ಬಾರಿ ನಾವು ಕಾಂಗ್ರೆಸ್ ಪಕ್ಷವನ್ನು ಸೋಲ್ಸೇ ಸೋಲ್ಸುತ್ತೇವೆ, ಮತ್ತೆ ಅಧಿಕಾರಕ್ಕೆ ಮೂರನೇ ಬಾರಿಗೆ ಮೋದಿ ಸರ್ಕಾರ ಬರುತ್ತೆ, ಅಬ್ ಕಿ ಬಾರ್ ಚಾರ್ ಸೌ ಪಾರ್, ತೀಸ್ರಿ ಬಾರ್ ಮೋದಿ ಸರ್ಕಾರ ಅನ್ನುವಂಥ ಅಜೆಂಡಾದೊಂದಿಗೆ ನಾವು ಗೆದ್ದೇ ಗೆಲ್ಲುತ್ತೀವಿ ಅಂತ ಏನು ಸ್ಲೋಗನ್ ಕಟ್ಕೊಂಡಿದ್ದಾರೆ, ಏನು ಅಜೆಂಡಾ ಕಟ್ಕೊಂಡಿದ್ದಾರೆ, ಈ ವಿಚಾರಗಳನ್ನು, ಈ ವಿವೇಚನೆಗಳನ್ನು ಮತ್ತು ಲೋಕಸಭೆ ಚುನಾವಣೆಯಲ್ಲಿ ಇಂಡಿಯಾ ಅಲಯನ್ಸ್ ಒಂದು ಕಡೆ, ಒಂದು ಕಡೆ ಜೆ ಡಿ ಎಸ್ ಮತ್ತು ಕೋ ಭಾರತೀಯ ಜನತಾ ಪಕ್ಷ ಒಂದು ಕಡೆ, ಇವೆಲ್ಲವನ್ನು ಮಹತ್ವಪೂರ್ಣ ಬೆಳವಣಿಗೆದೊಂದಿಗೆ ನಮ್ಮ ಜೊತೆ ಹಿರಿಯರಾಗಿರ್ತಕ್ಕಂಥ ಮತ್ತು ಈ ಅಖಂಡ ಜಿಲ್ಲೆಯ ಸುಭದ್ರ ರಾಜಕಾರಣವಾಗಿ ಮತ್ತು ಜನರ ಚಿಂತನೆ ಬಗ್ಗೆ ಏಳಿಗೆಗಾಗಿ ವಿಚಾರ ಮಾಡಿರ್ತಕ್ಕಂಥ ಬಿ ಎಚ್ ಬನ್ನಿಕೋಡ್ ಅವರಿದ್ದಾರೆ. ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಟಿಕೆಟ್ ಅನೌನ್ಸ್ಮೆಂಟ್ ಆಗಿದೆ, ಅದರ ಬಗ್ಗೆ ಇವರ ವಿಚಾರಗಳನ್ನು ಏನಿದೆ ಅವರಿಂದ ತಿಳಿದುಕೊಳ್ಳೋಣ ಬನ್ನಿ ವೀಕ್ಷಕರೇ. ಸರ್ ನಮಸ್ತೆ. ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಾವು ಹಿರಿಯರಾಗಿ ಮತ್ತು ರಾಣೆಬೆನ್ನೂರು ಸಿಟಿಯಲ್ಲಿ ತಾವೊಂದು ರೆಸ್ಟ್ ಮಾಡುವಂಥ ಸಂದರ್ಭದಲ್ಲಿಯೂ ಕೂಡ ನಮಗೆ ಅವಕಾಶ ಮಾಡಿಕೊಟ್ರಿ, ತುಂಬ ಚಿರಋಣಿಯಾಗಿರ್ತೀವಿ. ನಿಮ್ಮ ನೀವು ಈ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಮ್ಮ ಮೇಲೆ ನಾವು ಆಭಾರಿಯಾಗಿರ್ತೀವಿ. ಮೊದಲನೇದಾಗಿ ನಾನು ನನ್ನ ಸಂದರ್ಶನ ಪ್ರಾರಂಭ ಮಾಡ್ತಾ ಇರೋದು, ನನ್ನ ಕಾನ್ಸೆಪ್ಟ್ ಇರೋದು ಲೋಕಸಭೆ ಚುನಾವಣಾ ಯಾತ್ರಾ. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಕೂಡ ನಾವು ಯಾತ್ರಾ ಮಾಡಿದ್ವಿ, ಈಗ ಮತ್ತೆ ಲೋಕಸಭೆಗೆ ಯಾತ್ರಾ ಮಾಡ್ತಾ ಇದ್ದೀವಿ. ನಾನು ನಿಮ್ಮಿಂದ ಪ್ರಾರಂಭ ಮಾಡ್ತಾನೆ, ನೀವು ಎಲ್ಲಿಂದ ರಾಜಕಾರಣ ಪ್ರಾರಂಭ ಮಾಡಿಕೊಂಡ್ರಿ ಸರ್? ನಮ್ಮ ಒಂದು ಮೀಡಿಯಾಕ್ಕೆ ಪ್ರೇರಣೆಗಾಗಿ ನಾ ಕೇಳ್ತಾ ಇದ್ದೀನಿ ಪ್ರಶ್ನೆ.
ನಾ ರಾಜಕಾರಣ ಪ್ರಾರಂಭ ಮಾಡಿದ್ದು ಹತ್ತೊಂಬತ್ತು ನೂರ ಅರವತ್ತಾರನೇ ಇಸ್ವಿಯಲ್ಲಿ ವಕೀಲಿ ವೃತ್ತಿಯನ್ನು ಪ್ರಾರಂಭ ಮಾಡಿದೆ.
ಅಡ್ವೊಕೇಟಿವ್ ಆಗಿ.
ವಕೀಲರು ವಕೀಲನಾಗಿ ಅರವತ್ತಾರರಿಂದ ಅರವತ್ತೇಳನೇ ಇಸ್ವಿಯಿಂದ ನಾನು ರಾಜಕೀಯ ಪ್ರಾರಂಭ ಮಾಡಿದೆ.
ಹ್ಞೂ ಹ್ಞೂ
ಅಂದಿನ ನಮ್ಮ ಕ್ಷೇತ್ರ ಹಿರೇಕೆರೂರು ಮತಕ್ಷೇತ್ರದ ದಿವಂಗತ ಮಾಜಿ ಸಚಿವರಂತ ಜಿ ಬಿ ಶಂಕರ್ ಅವರ ಜೊತೆಗೆ ಅರವತ್ತೇಳನೇ ಇಸ್ವಿಯಲ್ಲಿ ಅವರ ಬೆಂಬಲಿಗರಿಗಾಗಿ ರಾಜಕೀಯ ಪ್ರಾರಂಭ ಮಾಡಿದೆ.
ಹ್ಞೂ ಹ್ಞೂ
ಆಗ ಅವರು ಜಯಶಾಲಿ ಆದರು. ಮುಂದೆ ಅವ್ರ ಜೊತೆಗೇ ಇದ್ವಿ. ನಂತರ ಮಂತ್ರಿನೂ ಆದರು. ಆಮೇಲೆ ರಾಜಕೀಯ ಸ್ಥಿತ್ಯಂತರದಿಂದ ಮಾಜಿ ವಿಧಾನಸಭೆ ದಿವಂಗತ ಬಿ ಜಿ ಬಣಕಾರ್ ನಾವು ಒಂದು ಕಡೆ ಸೇರಿದ್ವಿ. ಆವಾಗ ಅವ್ರನ್ನ ಗೆಲ್ಲಿಸಿದ್ವಿ
ಬಿ ಜಿ ಬಣಕಾರ್ ಅವರು
ಬಿ ಜಿ ಬಣಕಾರನ್ನ. ಅವರು ಮಂತ್ರಿ ಆದರು, ವಿಧಾನಸಭೆ ಅಧ್ಯಕ್ಷ ಆದರು. ನಂತರ ಎಂಬತ್ತೊಂಬತ್ತನೇ ಇಸ್ವಿಯಲ್ಲಿ ಜನಾಗ್ರಹದ ಮೂಲಕ ನೀವೇ ಎಮ್ ಎಲ್ ಎಗೆ ನಿಲ್ಲಬೇಕು ಅಂತ ನನಗೆ ಹೇಳಿದರು. ಬಿ ಜಿ ಬಣಕಾರಿಗೆ ಲೋಕಸಭೆಗೆ ನಿಲ್ಲರಿ ಅಂತ ಹೇಳಿದರು. ಆಗ ಜನತಾದಳದಿಂದ ಎಂಬತ್ತೊಂಬತ್ತು ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ನಾನು ಜನಾಗ್ರಹದ ಮೂಲಕ ಶಾಸಕ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದೆ. ಬಿ ಜಿ ಬಣಕಾರ್ ಲೋಕಸಭೆಗೆ ಸ್ಪರ್ಧೆ ಮಾಡಿದರು.
ಸ್ಪರ್ಧೆ ಮಾಡಿದರು,
ಅವರು ಸ್ವಲ್ಪ ಅಂತರದಿಂದ ಚುನಾವಣೆಯಲ್ಲಿ ಪರಾಭವಗೊಂಡರು.
ಪರಾಭವಗೊಂಡ್ರು.
ನಾನು ಆಯ್ಕೆ ಆದೆ. ಇದು ನಮ್ಮ ರಾಜಕೀಯ ಒಂದು ದೀರ್ಘ ಹೋರಾಟದ ನಂತರ ಮೊದಲನೇ ಸಾರಿ ಶಾಸಕನಾಗಿ ನಾವು ರಾಮಕೃಷ್ಣ ಹೆಗಡೆಯವರ ಜೊತೆಗೆ ನಾವು ಇಪ್ಪತ್ತ್ಮೂರು ಜನ ಶಾಸಕರಾಗಿ ವಿರೋಧ ಪಕ್ಷದಲ್ಲಿದ್ದು ಸರ್ಕಾರದ ನ್ಯೂನತೆಗಳನ್ನು ಎತ್ತಿ ತೋರಿಸಿ ಜನರ ಸೇವೆಯನ್ನು ಸಮರ್ಥವಾಗಿ ಮಾಡಿದ್ದು ಸಂತೋಷ ಇದೆ. ನಂತರ ಜನತಾದಳ ಇಬ್ಬಾಗ ಆದ ನಂತರ ಆವಾಗ ಎರಡೂ ಪಕ್ಷದವರು ಕರೆದರು. ನಮ್ಮ ಜನ ಕೇಳಿ ಹೇಳ್ತೇನೆ ಎಂದೆ. ನಮ್ಮ ಮತಕ್ಷೇತ್ರದ ಜನ ಆ ಕಡೆ ದಳನೂ ಬೇಡ, ಈ ಕಡೆ ಜೆ ಡಿ ಎಸ್ಸು ಬೇಡ ರೀ, ಪಕ್ಷೇತರ ಅಂತ ಹೇಳಿದಾಗ ಪಕ್ಷೇತರ ಅಭ್ಯರ್ಥಿಯಾಗಿ ಚುನಾವಣೆ ಸ್ಪರ್ಧೆ ಮಾಡಿದೆ, ಆಯ್ಕೆಯನ್ನು ಮಾಡಿದರು. ನಂತರ ತೊಂಬತ್ತೊಂಬತ್ತನೇ ಇಸ್ವಿಯಿಂದ ಎರಡು ಸಾವಿರದ ನಾಲ್ಕರವರೆಗೆ ಜನಸೇವೆಯನ್ನು ಸಮರ್ಥವಾಗಿ ಮಾಡಿ ನನ್ನ ಜೀವನದ ಮೊಟ್ಟ ಮೊದಲನೇ ಗುರಿ ಇದ್ದದ್ದು ತುಂಗಾ ಮೇಲ್ದಂಡೆ ನೀರಾವರಿ ಯೋಜನೆ, ನಾನು ಶಾಸಕನಾಗ ಪೂರ್ವದಲ್ಲಿ ಹತ್ತೊಂಬತ್ತು ನೂರ ಎಂಬತ್ನಾಲ್ಕನೇ ಇಸ್ವಿಯಿಂದ ಹೋರಾಟ ಸಮಿತಿಯ ಅಧ್ಯಕ್ಷರಾಗಿ ಆ ಒಂದು ಹೋರಾಟ ಮಾಡ್ತಾಯಿದ್ದೆ. ವಿಧಾನಸಭೆಯ ಹೊರಗೆ, ವಿಧಾನಸಭೆ ಒಳಗೆ ಹೋರಾಟ ಮಾಡಿ ಇವತ್ತು ತುಂಗಾ ಮೇಲ್ದಂಡೆ ನೀರಾವರಿ ಯೋಜನೆ ಕಾರ್ಯಗತ ಆಗಿ ಎರಡು ಲಕ್ಷ ಲಕ್ಷ ಮೂವತ್ತೇಳು ಸಾವಿರ ಎಕರೆಗೆ ನೀರಾವರಿ ಆಗ್ತಿ. ಶಿವಮೊಗ್ಗ, ಹೊನ್ನಾಳಿ, ಹಿರೇಕೆರೆ, ರಾಣೆಬೆನ್ನೂರು, ಹಾವೇರಿ, ಹಾನಗಲ್ಲು ರೈತರು ಈ ಬರಗಾಲದಲ್ಲಿ ಆ ಒಂದು ನೀರಿನ ಸೌಲಭ್ಯವನ್ನು ಪಡೆದುಕೊಂಡವ್ರೆ. ಆ ತೃಪ್ತಿ ನನಗೆ ಅದೇ. ಆದರೆ ಜನರ ಒಂದು ಬೆಂಬಲದಿಂದ ಆ ಹೋರಾಟ ನಾವು ಫಲಕಾರಿ ಆಯಿತು. ಈಗ ನಂತರ ಕಾಂಗ್ರೆಸ್ ಪಕ್ಷದಲ್ಲಿ ಎಸ್ ಎಂ ಕೃಷ್ಣ ಮುಖ್ಯಮಂತ್ರಿ ಇದ್ದ ಕಾಂಗ್ರೆಸ್ ಪಕ್ಷದಲ್ಲಿ ನಾವು ಅವ್ರ ಜೊ ಕರೆದುಕೊಂಡು ಹೋದ್ವಿ, ಜೊತೆ ಆಯಿದ್ವಿ. ಜನರ ಕೆಲಸವನ್ನು, ಸಮಸ್ಯೆಗಳನ್ನು ಸಾಕಷ್ಟು ಬಡವರ, ಜನರ, ರೈತರ ಸಮಸ್ಯೆಗಳನ್ನು ಮಾಡಿದ್ವಿ. ಕಾಂಗ್ರೆಸ್ನಲ್ಲಿ ಸಂಘಟನೆ ಮಾಡ್ತಾ ಬಂದ್ವಿ. ಆದರೆ ಒಮ್ಮೆ ಕಾಂಗ್ರೆಸ್ನವರು ಹಿಂದಿನ ಚುನಾವಣೆಯಲ್ಲಿ ಬಿ ಸಿ ಪಾಟೀಲ್ರಿಗೆ ಅವಕಾಶ ಮಾಡಿಕೊಟ್ರು.
ಎರಡು ಸಾವಿರದ ಹದಿಮೂರರಲ್ಲಿ,
ಅವ್ರನ್ನೂ ಅವ್ರನ್ನೂ ಗೆಲ್ಲಿಸಿ ಹದಿನೆಂಟರಲ್ಲಿ ಅವ್ರನ್ನೂ ಕಾಂಗ್ರೆಸ್ ಪಕ್ಷದಿಂದ ಗೆಲ್ಲಿಸಿದ್ವಿ.
ಸರಿ ಹದಿನೆಂಟರಲ್ಲಿ, ಎಸ್ ಎಸ್ ಹದಿನೆಂಟರಲ್ಲಿ,
ನಂತರ ಮೊನ್ನೆ ಚುನಾವಣೆಯಲ್ಲಿ ಬಿ ಜೆ ಪಿಯಿಂದ ಯು ಬಿ ಬಣಕಾರ್ನ ಆಹ್ವಾನ ಮಾಡಿ ಅವ್ರಿಗೆ ಅವಕಾಶ ಮಾಡಿಕೊಟ್ರು.
ಇಪ್ಪತ್ತ್ಮೂರರಲ್ಲಿ
ನಾವು ಪಕ್ಷದ ಪ್ರಾಮಾಣಿಕ ಒಂದು ನಿಷ್ಠಾವಂತ ಮುಖಂಡರಾಗಿ, ಕಾರ್ಯಕರ್ತರಾಗಿ ನಾವೆಲ್ಲ ನಾವು ಇದನ್ನು ಅವರನ್ನು ಚುನಾವಣೆಯಲ್ಲಿ ಜಯಗೊಳಿಸಿ ಗೆದ್ದವಿ. ಈ ಒಂದು ಲೋಕಸಭೆ ಚುನಾವಣೆಯಲ್ಲಿ ಬಹುತೇಕ ನನಗನ್ನಿಸ್ತದೆ, ನಾನು ಮೊಟ್ಟ ಮೊದಲು ಈ ಕ್ಷೇತ್ರದ ಲೋಕಸಭೆ ಚುನಾವಣೆ ಮಾಡಿದ್ದು ದಿವಂಗತ ಮಾಜಿ ಈ ದೇಶದ ಗೃಹ ಖಾತೆ ಉಪಮುಖ್ಯಮಂತ್ರಿಗಳಂತೆ ಇವರು ಮೊಹಸಿನ್ರವ್ರ ಜೊತೆ ಹತ್ತೊಂಬತ್ತು ನೂರ ಎಪ್ಪತ್ತೊಂದನೇ ಇಸ್ವಿಯಲ್ಲಿ ಮೊಹಸಿನ್ರವ್ರ ಜೊತೆಗೆ ನಾನು ಚುನಾವಣೆಯನ್ನು ಮಾಡಿ ಅವರು ಗೆದ್ದರು.
ಮೊಹಸಿನ್ರವರು
ಗೆದ್ದರಷ್ಟೇ ಅಲ್ಲ, ವಿಜಯಶಾಲಿ ಆದರು. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂತು. ಭಾರತದ ಉಪಮುಖ್ಯಮಂತ್ರಿ, ಗೃಹ ಖಾತೆಯ ಉಪಮುಖ್ಯಮಂತ್ರಿಗಳಾಗಿದ್ದರು. ಈ ರೀತಿ ಉಪ ಉಪಮುಖ್ಯಮಂತ್ರಿ ಅವರು, ಗೃಹ ಖಾತೆಯ ಉಪಮುಖ್ಯಮಂತ್ರಿ, deputy deputy home minister of India ಆಗಿದ್ದರು.
ಉಪಪ್ರಧಾನಿ, ಉಪ ಉಪಮುಖ್ಯಮಂತ್ರಿ, ಹಾಂ, home minister sir, ಹಾಂ,
ಆ ನಂತರ ಈ ಕ್ಷೇತ್ರದ ಕಾಂಗ್ರೆಸ್ ಯಾವಾಗಲೂ ಈ ಕ್ಷೇತ್ರದಲ್ಲಿ
ವಿಜಯಶಾಲಿ ಆಗ್ತಾ ಇತ್ತು
ಗೆದ್ದಿದೆ. ಇತ್ತಿತ್ತಲಾಗಿ ಬಿ ಜೆ ಪಿ
ಎರಡು ಸಾವಿರದ ನಾಲ್ಕರಿಂದ
ನಾಲ್ಕರಿಂದ ಪ್ರಾಬಲ್ಯವನ್ನು ಬೆಳೆಸ್ಕೊಂಡು ಬಂತು. ಈಗ ಮತ್ತೆ ನನಗನ್ನಿಸ್ತದೆ, ಈ ಕ್ಷೇತ್ರದಲ್ಲಿ ಹಿಂದಿನ ಗತವೈಭವ ಏನೈತಿ, ಕಾಂಗ್ರೆಸ್ಸಿನ ಗತವೈಭವ ಪ್ರಚಂಡ ಬಹುಮತದಿಂದ ಕಾಂಗ್ರೆಸ್ನ ಅಭ್ಯರ್ಥಿ ಆಯ್ಕೆ ಆಗೋದ್ರಲ್ಲಿ ಯಾವುದೇ ಸಂದೇಶವಿಲ್ಲ, ಸಂಶಯ ಇಲ್ಲ ಅನ್ನೋ ಮಾತನ್ನು ಹೇಳಲಿಕ್ಕೆ ಇಚ್ಛಿಸ್ತಾ ಇದ್ದೇನೆ. ಈ ಕ್ಷೇತ್ರದಲ್ಲಿ ಐದು ಜನ ಕಾಂಗ್ರೆಸ್ಸಿನ ಶಾಸಕರು, ಬೊಮ್ಮಾಯರೊಬ್ಬರೇ ಶಿಗ್ಗಾಂವದಿಂದ ಇದ್ದಾರೆ.
ಶಾಸಕ ಅಥವಾ ಧಾರವಾಡ ಧಾರವಾಡಕ್ಕೆ ಧಾರವಾಡಕ್ಕೆ
ಅದು ಸಹಿತ ನಮ್ಮ ಕ್ಷೇತ್ರಕ್ಕೆ ಬರೋಲ್ಲ, ಧಾರವಾಡ ಕ್ಷೇತ್ರಕ್ಕೆ ಬರುತ್ತೆ. ಮತ್ತು ಈಗ ಗದಗಿನಲ್ಲಿ ಎಚ್ ಕೆ ಪಾಟೀಲ್ ಅದಾರ, ಮತ್ತು ಅಲ್ಲಿ M L A G S Patil ಅದಾರ.
ಮೂರು G S Patil ಇದ್ದಾರೆ.
ಹೀಗಾಗಿ ಕ್ಷೇತ್ರ ಇವತ್ತು ಕಾಂಗ್ರೆಸ್ಸಿನ ಒಂದು ಕಡೆಗೆ ಒಲವು ಐತಿ. ಈಗಾಗಲೇ ಅದನ್ನು ಎಮ್ ಎಲ್ ಎ ಚುನಾವಣೆಯಲ್ಲಿ ಜನ ವ್ಯಕ್ತಪಡಿಸ್ಯಾರ. ಮತ್ತೆ ಈಗ ಎಂ ಪಿ ಚುನಾವಣೆಯಲ್ಲಿ ಆ ಒಂದು ಅಧಿಕಾರದ ಜೊತೆಗೆ ಅವತ್ತು ವಾಗ್ದಾನ ಮಾಡಿದರು ಐದು ಗ್ಯಾರಂಟಿಗಳ ಬಗ್ಗೆ. ಇವತ್ತು ಆ ಎಲ್ಲ ಗ್ಯಾರಂಟಿಗಳನ್ನು ಕಾರ್ಯರೂಪದಲ್ಲಿ ತಂದಾರೆ. ಇವತ್ತು ಹೆಣ್ಣು ಮಕ್ಕಳಿಗೆ ಸ್ತ್ರೀ ಒಂದು ಸಬಲೀಕರಣ, ಅವ್ರಿಗೆ ಕೊಡ್ತಕ್ಕಂಥ ಲಕ್ಷ ಹಣ ಅಲ್ಲ, ಮಹಿಳೆಯರ ಸಬಲೀಕರಣ ಮತ್ತು ಸಮಾಜದ ಬಡವರ ಒಂದು ಅಭಿವೃದ್ಧಿ ಏನೈತಿ ಇವತ್ತು ಕೇಳಿದರೆ ಜನ ಹೇಳ್ತಾರೆ, ನಮಗೆ ಬಿ ಜೆ ಪಿ ಏನು ಕೊಟ್ಟದ್ರಿ, ನಮ್ಮ ಹೊಟ್ಟೆಗೆ, ನಮ್ಮ ಬಟ್ಟೆಗೆ, ನಮ್ಮ ಬದುಕಿಗೆ ಇವತ್ತು ಆಸರಾದವರು ಕಾಂಗ್ರೆಸ್ನವರು, ಸಿದ್ದರಾಮಯ್ಯ ಸರ್ಕಾರ. ಇವತ್ತು ಕಾಂಗ್ರೆಸ್ನಿಂದ ನಾವು ಬಡತನದಲ್ಲಿ ಇವತ್ತು ಜೀವನ ಮಾಡಿ ಇವತ್ತು ಉದ್ಧಾರ ಆಗಲಿಕ್ಕೆ, ಅಭಿವೃದ್ಧಿ ಆಗಲಿಕ್ಕೆ ಸಹಾಯ ಆಗ್ಯಾರ. ಮೋದಿ ಶ್ರೀಮಂತರ ಪರವಾಗಿ ನಮಗೇನು ಮಾಡಿಲ್ಲ. ಅದಕ್ಕೆ ನಾವು ಹಿಂದೆ ಏನು ಎಮ್ ಎಲ್ ಎ ಚುನಾವಣೆಯಲ್ಲಿ ಕಾಂಗ್ರೆಸ್ಸನ್ನು ಆರಿಸ್ತಂದ್ವಿ, ಈಗೂ ಸಹಿತ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಸಿನ ಅಭ್ಯರ್ಥಿಯನ್ನು ಇವತ್ತು ಆರಿಸಿ ತರ್ತೇವೆ ನಮ್ಮ ಆನಂದ ಗಡ್ಡದೇವ್ರ ಮಠದಂಥ ಜನ ಹೇಳ್ತಾರೆ. ಆದರೆ ಇನ್ನೂ ಬಿ ಜೆ ಪಿ ಅಭ್ಯರ್ಥಿ ಫಿಕ್ಸ್ ಆಗಿಲ್ಲ ಆಗಿಲ್ಲ ಬಹುತೇಕ ಬಿ ಜೆ ಪಿ ಅಭ್ಯರ್ಥಿ ಫೈನಲ್ ಆದ ಕೂಡಲೇ ಜನ ಇನ್ನೂ ಹೆಚ್ಚಿನ ಉತ್ಸಾಹದಿಂದ ಇವತ್ತು ತಮ್ಮ ಅಭಿಪ್ರಾಯವನ್ನು, ಬೆಂಬಲವನ್ನು ಕಾಂಗ್ರೆಸ್ಸಿಗೆ ಕೊಡ್ತಾರೆ.
ಫೈನಲ್ ಆಗಿಲ್ಲ.
ಯಾರೇ ನಿಂತರೂ ಬಿ ಜೆ ಪಿಯಿಂದ ಕಾಂಗ್ರೆಸ್ಸಿನ ಗೆಲುವು ಮಾತ್ರ ಶತಸಿದ್ಧಾಂತ. ಇವತ್ತು ಜನರಿಗಾಗಿ ಕಾಂಗ್ರೆಸ್ ಪಕ್ಷ, ಜನಪರವಾಗಿ ದೈಹಿಕ ಶ್ರಮಜೀವಿಗಳಿಗಾಗಿ ಕಾಂಗ್ರೆಸ್ಸು, ಶ್ರೀಮಂತರಿಗಾಗಿ ಶ್ರೀಮಂತರ ಪರವಾಗಿ. ಇವತ್ತು ಈ ಒಂದು ಚುನಾವಣೆ ಶ್ರೀಮಂತರು ಮತ್ತು ಬಡವರ ನಡುವಿನ ಹೋರಾಟ ಅಂತ ನನ್ನ ಭಾವನೆ. ಭಾರತ ದೇಶದಲ್ಲಿ ಈ ಚುನಾವಣೆ ಶ್ರೀಮಂತರಿಗಾಗಿ ಮೋದಿಯ ಬಿ ಜೆ ಪಿ, ಬಡವರಿಗಾಗಿ ಕಾಂಗ್ರೆಸ್ಸಿನ ಒಂದು ಹೋರಾಟ, ಗ್ಯಾರಂಟಿಗಳು.
ಗ್ಯಾರಂಟಿಗಳನ್ನು
ಅದನ್ನೇ ಇವತ್ತು ಇಡೀ ದೇಶದಲ್ಲಿ ಕರ್ನಾಟಕದ ಗ್ಯಾರಂಟಿಗಳು ಭಾರತದಲ್ಲಿ ಇವತ್ತು ವಿಜೃಂಭಿಸ್ತವು. ಅದಕ್ಕಾಗಿ ಕರ್ನಾಟಕದ ಮತದಾರರು ಏನು ಇವತ್ತು ಚುನಾವಣೆ ಎಮ್ ಎಲ್ ಎ ಚುನಾವಣೆ ಮಾಡಿದ್ರು ಅದೇ ಇಡೀ ದೇಶದಲ್ಲಿ ಆಗೈತಿ. ಇವ್ರದ್ದೇನು ಕಲ್ಪನೆ ಐತಲ್ಲ ಮೋದಿಯ ಒಂದು ಬ ಇದ್ರದ್ದು ಮಾತಿನ ಅದು ನಡೆಯೋದಿಲ್ಲ ಆಟ. ಜನ ಇವತ್ತು ಅರ್ಥ ಮಾಡ್ಕೊಂಡ್ರು, ಭಾರತೀಯರು ಒಮ್ಮೆ ನಂಬ್ತಾರೆ, ನಂಬಿದವರಿಗೆ ದ್ರೋಹ ಬಗೆದರೆ ಎಂದು ಮತ್ತೆ ಅವರು ನಂಬೋದಿಲ್ಲ. ಆ ರೀತಿ ಇವತ್ತು ಬಿ ಜೆ ಪಿಯ ಪಕ್ಷದ ಪರಿಸ್ಥಿತಿ, ಮೋದಿಯವರ ಮಾತಿನ ಬಗ್ಗೆ ಜನರ ವಿಶ್ವಾಸ ಉಳಿದಿಲ್ಲ. ಅದಕ್ಕಾಗಿ ಕಾಂಗ್ರೆಸ್ಸು ತಾ ಹೇಳಿದ್ದು ನಡೆದಂತೆ ನುಡಿದಿದ್ದು ಕಾಂಗ್ರೆಸ್.
ನೋಡದಂತೆ ನಡೆಯುವಂಥ ಬಡವರ ಪಕ್ಷ ಇದ್ದರೆ ಅದು ಕಾಂಗ್ರೆಸ್ ಪಕ್ಷ.
ಕಾಂಗ್ರೆಸ್ ನುಡಿದಂತೆ ನಡೆದು, ನಡೆದಂತೆ ನುಡಿದು, ಎರಡು ಹೇಳಿದ್ದನ್ನು ಮಾಡ್ಯಾರ, ಮಾಡಿದ್ದನ್ನು ಹೇಳ್ಯಾರ, ಹೇಳ್ತಾ ಇದ್ದಾರೆ.
ಕೊಡ್ತಾ ಇದ್ದಾರೆ.
ಅವರು ಹೇಳಿದ್ದನ್ನು ಮಾಡಿಲ್ಲ. ಅದಕ್ಕೆ ಇವತ್ತು ಜನ ಭ್ರಮನೇಶನಾಗ್ಯಾರ, ಚುನಾವಣೆಯನ್ನು ಕಾಯ್ತಾ ಇದ್ದಾರೆ. ಅದರಲ್ಲೂ ಯಾರು ದುಡಿದು ಉಣ್ಣಂಥ ಜನ ಇವತ್ತು ರೊಚ್ಚಿಗೆದ್ದಾರೆ ಬಿ ಜೆ ಪಿ ವಿರುದ್ಧ.
ಯಾರು ದುಡಿದವರ ಒಂದು ದುಡಿದೇ ಇವತ್ತು ಇದಾರೆ ಜೀವನ ಮಾಡ್ತಾರೆ ಅಂಥ ಅವರು ಮಾತ್ರ ಕಾಂಗ್ರೆಸ್ ವಿರೋಧ ಮಾಡ್ತಾರೆ ವಿನಃ ಸಾಮಾನ್ಯ ಜನ ಕಾಂಗ್ರೆಸ್ಸಿನ ಜೊತೆಗಿದ್ದಾರೆ. ಇವತ್ತು ಕರ್ನಾಟಕದ ಕಾಂಗ್ರೆಸ್ಸಿನ ಗೆಲುವು ಭಾರತ ದೇಶದ ಲೋಕಸಭೆಯಲ್ಲಿ ಭಾರತದ ಕ ಗೆಲುವು ಕಾಂಗ್ರೆಸ್ಸಿನ ಗೆಲುವು ಅಂತ ನಾನು ಭಾವಿಸ್ತಾ ಇದ್ದೇನೆ. ಇವತ್ತು ಆ ರೀತಿ ಒಂದು ಬೆಳವಣಿಗೆ ದೇಶದಲ್ಲಿ ಬರೋದು ಅವಶ್ಯ ಐತಿ, ಅದು ಆಗಬೇಕು. ಅದಾಗಲಿಕ್ಕೆ ಈ ದೇಶದ ಜನ ಬೆಂಬಲ ಕೊಡ್ತಾರೆ. ಅವ್ರದ್ದೇ ಆದಂಥ ಸರ್ಕಾರ, ತಮ್ಮದೇ ಆದಂಥ ಈಗಿರ್ತಕ್ಕಂಥ ಬಿ ಜೆ ಪಿ ಸರ್ಕಾರ ಶ್ರೀಮಂತರ ಸರ್ಕಾರ. ಶ್ರೀಮಂತರೆಲ್ಲ ಸಾಲ ಮಾಡಿ ಮಾಡಿ ದೇಶ ಬಿಟ್ಟು ಓಡೋದ್ರು. ಅವ್ರ ಸಾಲ ಎಲ್ಲ ಎಷ್ಟು ಲಕ್ಷ ಕೋಟಿ? ಹತ್ತುವರೆ ಲಕ್ಷ ಕೋಟಿ ದೇಶ ಬಿಟ್ಟು ಸಾಲ ಮಾಡಿ ಹೋದವ್ರದನ್ನು ಮನ್ನಾ ಮಾಡಿದರು ಮೋದಿಯವರ ಪ್ರಧಾನಿಗಳು. ಬಡವರ ಬಗ್ಗೆ, ದುಡಿಯೋರ ಬಗ್ಗೆ, ರೈತರ ಬಗ್ಗೆ ಈಗೂ ರೈತರು ಧರಣಿ ಸತ್ಯಾಗ್ರಹ ಮಾಡ್ತಾಯಿದ್ದಾರೆ, ಅವ್ರ ಬಗ್ಗೆ ಕಾಳಜಿ ಇಲ್ಲ. ಅದಕ್ಕಾಗಿ ಜನ ಇವತ್ತು ಈ ಮತ ನಮ್ಮ ಹಿತಕ್ಕಾಗಿ, ನಮ್ಮ ದೇಶದ ಹಿತಕ್ಕಾಗಿ, ಇದು ವ್ಯಕ್ತಿಗೆ ಹಿತಕ್ಕಾಗಿ ಅಲ್ಲ. ಈ ಮತ ನನ್ನ ಮತ ನನಗಾಗಿ ಅನ್ನೋ ಪ್ರಜ್ಞೆ ಬರುತ್ತೆ ಜನರಲ್ಲಿ. ಆ ಪ್ರಜ್ಞೆ ಕರ್ನಾಟಕದಲ್ಲಿ ಬೆಳೆದಂಥದ್ದು ಇವತ್ತು ಈ ಕ್ಷೇತ್ರ ಅಲ್ಲ, ಈ ರಾಜ್ಯ ಅಲ್ಲ, ಈ ರಾಜ್ಯದಲ್ಲಿ ಸಹಿತ ಅತ್ಯಂತ ಹಿಂದೆಂದೂ ಕಾಣಂಥ ಹೆಚ್ಚಿನ ಒಂದು ಇವತ್ತು ಲೋಕಸಭಾ ಕ್ಷೇತ್ರವನ್ನೇ ಕರ್ನಾಟಕದಲ್ಲಿ ಗೆದ್ದಿರೋದ್ರಲ್ಲಿ ಸಂಶಯ ಇಲ್ಲ. ಭಾರತದಲ್ಲಿ ಸಹಿತ ಇವತ್ತು ಕಾಂಗ್ರೆಸ್ ಮತ್ತೆ ಕೆಂಪು ಕೋಟೆಯ ಮೇಲೆ ಧ್ವಜವನ್ನು ಹಾರಿಸುವಂಥ ಕಾಲ ಸನಿತ ಸಮೀಪದಲ್ಲಿದೆ ಎಂದು ಮಾತನ್ನು ಹೇಳ್ತಾ ಇದ್ದೇನೆ.
ಸರಿ ಸರ್, ಇಷ್ಟೆಲ್ಲ ಮಾಹಿತಿಯನ್ನು ಮತ್ತು ಈ ಕ್ಷೇತ್ರದ ಬಗ್ಗೆ, ಈ ಜಿಲ್ಲೆಯ ಬಗ್ಗೆ, ಈ ಅಖಂಡ ಜಿಲ್ಲೆಯ ಸಂದರ್ಭದಲ್ಲಿ ತಾವು ಅಖಂಡ ಜಿಲ್ಲೆಯ ಲೋಕಸಭಾ ಕ್ಷೇತ್ರ ಸಂದರ್ಭದಲ್ಲಿಯೂ ಕೂಡ ತಾವು ಚುನಾವಣೆ ಮಾಡಿದಿರಿ. ಮತ್ತು ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಎರಡು ಸಂಸದರನ್ನು ಸತತವಾಗಿ ತಾವು ನೋಡ್ತಾ ಬಂದರೆ, ಒಬ್ಬರು ಎರಡು ಸಾವಿರದ ನಾಲ್ಕರಲ್ಲಿ ಮಂಜುನಾಥ್ ಕುನ್ನೂರವರು ಭಾರತೀಯ ಜನತಾ ಪಕ್ಷದಿಂದ ಇದ್ದರು, ಅಂದರೆ ಶಿಗ್ಗಾಂವಿ ಕ್ಷೇತ್ರದ ಮಾಜಿ ಶಾಸಕರು, ಕಾಂಗ್ರೆಸ್ ಪಕ್ಷದ್ದು. ಅಲ್ಲಿ ಟಿಕೆಟ್ ಸಿಗಲಿಲ್ಲ ಕಾರಣಕ್ಕಾಗಿ ಇಲ್ಲಿ ಅಲ್ಲಿ I G ಸಮಿತಿ ಕೊಟ್ಟಿರೋ ಕಾರಣಕ್ಕೆ ಅವ್ರ ವಿರುದ್ಧವಾಗಿ ಇವ್ರು ಸ್ಪರ್ಧೆ ಮಾಡಿ ಇವರು ವಿಜಯಶಾಲಿ ಆದರು. ನಂತರ ಭಾರತೀಯ ಜನತಾ ಪಕ್ಷದಿಂದ ಶಿವಕುಮಾರ್ ಉದಾಸಿಯವರು ಸತತವಾಗಿ ಆಯ್ಕೆ ಆಗ್ತಾ ಬಂದರು. ಈ ಕ್ಷೇತ್ರಕ್ಕೆ, ಹಾವೇರಿ ಲೋಕಸಭಾ ಕ್ಷೇತ್ರಕ್ಕೆ ಏನು ಬೇಕಾಗಿತ್ತು, ಏನು ಬರಬೇಕಾಗಿತ್ತು, ಜನರು ಏನು ಅಪೇಕ್ಷೆ ಪಟ್ಟಿದ್ರು, ಜನರಿಗೆ ಯಾವುದರಲ್ಲಿ ವಂಚಿತಗೊಂಡಿದ್ದಾರೆ ಈ ಕ್ಷೇತ್ರ ಜನ, ಏನು ಸರ್ ಅದು?
ಈ ಕ್ಷೇತ್ರಕ್ಕೆ ಸತತ ಮೂರು ಸಾರಿ ನಾಲ್ಕು ಸಾರಿ ಬಿ ಜೆ ಪಿ ಲೋಕಸಭೆ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿದ ಸಹಿತ ಬಿ ಜೆ ಪಿ ಈ ಕ್ಷೇತ್ರಕ್ಕೆ ಕೊಟ್ಟಿದ್ದು ಏನು ಅನ್ನೋದನ್ನು ಇವತ್ತು ಜನ ಕೇಳ್ತಾ ಇದ್ದಾರೆ, ಜನಸಾಮಾನ್ಯರು ಕೇಳ್ತಾರೆ. ಯಾರಿಗಾದರೆ ನೀನು, ಯಾತಕ್ಕಾಗಿ ನಾವು ನಿಮಗೆ ಮತ ಕೊಟ್ಟಿವಿ, ಬಿ ಜೆ ಪಿ ಈ ಕ್ಷೇತ್ರದಲ್ಲಿ ಯಾವುದೇ ಸಮಸ್ಯೆಗೆ ಸ್ಪಂದಿಸಿಲ್ಲ, ಜನಪರವಾದಂಥ ಕೆಲಸ ಮಾಡಿಲ್ಲ, ಅಭಿವೃದ್ಧಿ ಶೂನ್ಯ ಅಂತ ಹೇಳಿ ಜನ ಇವತ್ತು ಬಿ ಜೆ ಪಿ ವಿರುದ್ಧ ಬಂಡೇಳಂಥ ಕಾಲ ಈಗ ಬಂದಿದೆ. ಆ ಅವಕಾಶ ಇವತ್ತು ಚುನಾವಣೆಯಲ್ಲಿ ಈ ಕ್ಷೇತ್ರದ ಎಲ್ಲ ಮತದಾರರು ಸಹಿತ ತೋರಿಸ್ತಾರೆ. ಅದಕ್ಕೆ ಬಹುತೇಕ ಇನ್ನೂ ಆ ಅಭ್ಯರ್ಥಿ ಇವತ್ತು ಬಿ ಜೆ ಪಿ ಅಭ್ಯರ್ಥಿ ಫೈನಲ್ ಆಗಿಬಿಟ್ರೆ ನನಗನ್ನಿಸ್ತೈತಿ ಆ ಕಾಡ ಜನ ತಯಾರಾಗ್ಯಾರೆ. ಆ ಅಖಾಡದಲ್ಲಿ ಇವತ್ತು ಹಿಂದಿನ ಗತವೈಭವ ಮತ್ತು ಕಾಂಗ್ರೆಸ್ಸಿನ ಗತವೈಭವ ಮರುಕಳಿಸ್ತೈತಿ ಅಂತ ಹೇಳ್ತಾರೆ.
ಸರಿ ಸರ್, ತಾವು ಇಷ್ಟೆಲ್ಲ ಮಾಹಿತಿಯನ್ನು ತಿಳಿಸಿದ್ರಿ. ಈಗ ಭಾರತೀಯ ಜನತಾ ಪಕ್ಷದವರು ಒಂದು ನಾಲ್ಕು ಜನ ರನ್ನಿಂಗ್ ರೇಸ್ನಲ್ಲಿ ಕ್ಯಾಂಡಿಡೇಟ್ ಇದ್ದಾರೆ. ಒಂದು ಮೊನ್ನೆ ವಿಧಾನಸಭೆ ಚುನಾವಣೆಯಲ್ಲಿ ಟಿಕೆಟ್ ವಂಚಿತಗೊಂಡಂತೇಳಿ ನಿಮ್ಮ ಕಡೆ ಬಂದು ನಿಮ್ಮಿಂದ ಲಾಭ ತಗೊಂಡು ರಿಟರ್ನ್ ಮತ್ತೆ ಬಿ ಜೆ ಪಿ ಹೋಗಿರ್ತಕ್ಕಂಥ ಜಗದೀಶ್ ಶೆಟ್ಟರು ಒಂದು ಕಡೆ, ಎರಡನೇದು ಶಿಗ್ಗ ಶಿವಮೊಗ್ಗದಲ್ಲಿ ನಾನು ತ್ಯಾಗ ಮಾಡಿದ್ದೀನಿ ಅಂತೇಳಿ ಡಿ ಸಿ ಎಮ್ ಈಶ್ವರಪ್ಪನವರ ಚಿರಂಜೀವಿ ಕಾಂತೇಶ್ ಅವರು ಒಂದು ಕಡೆ, ಅಲ್ಲಿಂದ ನನಗೆ ಸಂಪೂರ್ಣ ನಾನು ಈ ಕ್ಷ ಜಿಲ್ಲೆಗೆ ಈ ರಾಜ್ಯಕ್ಕೆ ಏನು ದುಡ್ದಿದ್ದೀನಿ ಅಂತೇಳಿ ಹೇಳ್ತಾ ಇರುವಂಥ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಒಂದು ಕಡೆ, ಮತ್ತೊಂದು ಕಡೆ ಸ್ಥಳೀಯದಲ್ಲಿ ಕಾರ್ ಸ್ಥಳೀಯ ಸಣ್ಣ ಪುಟ್ಟ ಕಾರ್ಯಕರ್ತರಿಗೆ ಅವಕಾಶ ಮಾಡಿಕೊಡಬೇಕು, ಕೊಡಲೇಬೇಕು ಅಂತೇಳಿ ಪಟ್ಟು ಹಿಡಿದಿರ್ತಕ್ಕಂಥ ಸ್ಥಳೀಯ ಕಾರ್ಯಕರ್ತರು, ಅದು ಯಾರಾಗಿರಲಿ ಒಬ್ಬರಿಗೆ ಅವಕಾಶ ಕೊಡಿ, ಉನ್ನತ ಸ್ಥಾನದಲ್ಲಿ ಇದ್ದಂಥವ್ರಿಗೆ ಕೊಡೋಕೆ ಹೋಗಬೇಡಿ, ಯಾರಿಗಾದ್ರೂ ಅವಕಾಶ ಕೊಡಿ ಅಂತೇಳಿ ನನಗೆ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ ಮೊನ್ನೆ ಮೊನ್ನೆ ಬಿ ಸಿ ಪಾಟೀಲರು ನಾವು ಭಾರತೀಯ ಜನತಾ ಕಾಂಗ್ರೆಸ್ ಪಕ್ಷವನ್ನು ತ್ಯಾಗ ಮಾಡಿ ಬಂದಿದ್ದೀವಿ, ಬ ಯಡಿಯೂರಪ್ಪನವರ ಮುಖ್ಯಮಂತ್ರಿ ಮಾಡಲಿಕ್ಕೆ ನಮಗೆ ಅವಕಾಶ ಕೊಡಬೇಕು ಅಂತೇಳಿ ಬಿ ಸಿ ಪಾಟೀಲರು ಕೂಡ ಹೇಳ್ತಾ ಇದ್ದಾರೆ. ಸ್ಥಳೀಯದಲ್ಲಿ ನಾವು ಯಾಕಿಲ್ಲ, ನಾವು ಕಚ್ಚಿ ಹಾಕ್ಕೊಂಡು ಕುಸ್ತಿಗೆ ಕಣದಲ್ಲಿ ರೆಡಿ ಇದ್ದೀವಿ ಅಂತ ಹೇಳುವಂಥ ಮಾತುಗಳನ್ನು ಹೇಳಿದರು. ಕಾಂಗ್ರೆಸ್ ಪಕ್ಷಕ್ಕೆ ಅಥವಾ ಈ ತಾವು ಹೇಳಿದ ಪ್ರಕಾರ ಮೊಹಸಿನ್ ಅವರು, ಸೇಠ್ ಅವರು ಮತ್ತು I G ಸನದಿಯವರು ಇದ್ದಂಥ ಸಂದರ್ಭದಲ್ಲಿ ಸತತವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಜಯವಾಗ್ತಿತ್ತು. ಆದರೆ ಈ ಒಂದು ಇಪ್ಪತ್ತು ವರ್ಷದಿಂದ ನ್ಯೂಟ್ರಲ್ ಆಗಿದೆ ಅನ್ನೋಂಥ ಕಾರಣ ಹೇಳಿದರೆ ಆ ಕಾಲ ಮತ್ತೆ ಬರುತ್ತೆ ಅಂತ ತಾವು ಹೇಳ್ತಾ ಇದ್ದೀರಿ. ಕಾಂಗ್ರೆಸ್ ಪಕ್ಷಕ್ಕೆ ಯಾವ ಅಭ್ಯರ್ಥಿ ಬಂದರೆ ಏನು ಅಭ್ಯರ್ಥಿಯಿಂದ ಟಕ್ಕರ್ ಆಗುತ್ತಾ ಅಥವಾ ಪಕ್ಷದಿಂದ ಟಕ್ಕರ್ ಆಗುತ್ತಾ ಅಥವಾ ಮಾಡಿರ್ತಕ್ಕಂಥ ಯೋಜನೆಗಳಿಂದ ಕಾರ್ಯಕ್ರಮಗಳಿಂದ ಟಕ್ಕರ್ ಆಗುತ್ತಾ ಸರ್? ನಿಮ್ಮ ಒಂದು ರ ಸುಭದ್ರವಾದ ರಾಜಕಾರಣದಿಂದ ನೀವು ತಿಳ್ಕೊಂಡಿರೋ ಪ್ರಕಾರ, ಚಿಂತನೆ ಪ್ರಕಾರ ಈ ಜಿಲ್ಲೆಯ ಸಂಪೂರ್ಣವಾಗಿ ಅಭಿವೃದ್ಧಿ ಬಗ್ಗೆ ತಾವು ಚಿಂತನೆ ಮಾಡಿರ್ತಕ್ಕಂಥವ್ರು.
ಯಾರು ಬಂದರೆ ಏನಾಗ್ತದೆ ಅಂತಾರೆ?
ಪಕ್ಷ ಬಂದರೆ ಪಕ್ಷ ಪಕ್ಷಕ್ಕೆ ಫೈಟ್ ಹಚ್ಚಿದ್ರೆ ಟಕ್ಕರ್ ಆಗುತ್ತಾ ಅಥವಾ ವ್ಯಕ್ತಿಗೆ ಹೇಳಿದರೆ ಗದ್ದೆಗೆ ಗುದ್ದಾಟ ಆಗುತ್ತಾ ಅಥವಾ ಏನು ಯೋಜನೆಗಳ ಮೇಲೆ ಚುನಾವಣೆ ಆಗುತ್ತಾ?
ಈ ಕ್ಷೇತ್ರದಲ್ಲಿ ಬಿ ಜೆ ಪಿ ಕಾಂಗ್ರೆಸ್ಸಿನ ನಡುವೆ ಚುನಾವಣೆ ನಡೀತೈತಿ. ವ್ಯಕ್ತಿ ಮಹತ್ವ ಇಲ್ಲ,
ಪಕ್ಷ ಇಂಪಾರ್ಟೆಂಟ್.
ಪಕ್ಷ ಮಹತ್ವ. ಕಾರಣ ಪಕ್ಷದ ಕಾರ್ಯಕ್ರಮ.
ಕಾಂಗ್ರೆಸ್ ಕೊಟ್ಟಂಥ ಕಾರ್ಯಕ್ರಮಗಳು ಒಂದು ಕಡೆ, ಬಿ ಜೆ ಪಿ ಕೊಟ್ಟಂಥ ಸುಳ್ಳು ಭರವಸೆಗಳು ಇನ್ನೊಂದು ಕಡೆ. ಆ ಇದರಿಂದ ಯಾರಿಗೇ ಟಿಕೆಟ್ ಕೊಟ್ಟರು ಸಹಿತ ಕಾಂಗ್ರೆಸ್ಸಿನ ಅಭ್ಯರ್ಥಿ ಮುಂದೆ ಅವರೆಲ್ಲರೂ ಅಷ್ಟೇ, ಯಾರು ಹೆಚ್ಚಲ್ಲ ಕಡಿಮೆ ಅಲ್ಲ, ಯಾರಿಗಾದ್ರೂ ಕೊಡ್ಬೋದು. ಈಗ ಅಧಿಕಾರದಾಗ ಇದ್ದರೆ ಕೊಡ್ಬೋದು, ಇಲ್ಲದರೆ ಕೊಡ್ಬೋದು, ಯಾರು ಅದು ಅವ್ರಿಗೆ ಪಕ್ಷಕ್ಕೆ ಬಿಟ್ಟದ್ದು. ಆದರೆ ಪಕ್ಷಗಳ ನಡುವೆ ತಾತ್ವಿಕ ಸಿದ್ಧಾಂತದ ಮೇಲೆ ಚುನಾವಣೆ ನಡೀತಿದೆ ವಿನಃ ಇದು ಕೇವಲ ಮೋದಿಯವರ ಮುಖದ ಮೇಲೆ ನಡೀತಕ್ಕಂಥ ಚುನಾವಣೆಯಲ್ಲ, ಮಾತಿಗೆ ಮಳ್ಳಾಗಂಥ ಚುನಾವಣೆ ಅಲ್ಲ, ಕಾರ್ಯಕ್ರಮಕ್ಕೆ ಬೆಂಬಲ ಕೊಡ್ತಕ್ಕಂಥ ಚುನಾವಣೆ ಇದು ಅಂತ ನನ್ನ ಪ್ರಶ್ನೆ.
ಸರಿ ಸರ್, ಎರಡು ಸಾವಿರದ ಹದಿಮೂರರಲ್ಲಿ ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲೋಕಸಭಾ ಆಕಾಂಕ್ಷಿ ಮತ್ತು ಲೋಕಸಭಾ ಅಭ್ಯರ್ಥಿಯಾಗಿ ಹಾವೇರಿ ಗದಗ ಲೋಕಸಭಾಕ್ಕೆ ಕಣಕ್ಕಿಳಿದಿರ್ತಕ್ಕಂಥ ಆನಂದ ಸ್ವಾಮಿ ಗಡ್ಡದೇವರಮಠ ಅವರು ಇದೇ ನಿಮ್ಮ ಕಾಂಗ್ರೆಸ್ ಪಕ್ಷದ ವಿರುದ್ಧ ಎರಡು ಸಾವಿರದ ಹದಿಮೂರರಲ್ಲಿ ಬೆಳಗಾವಿ ಗ್ರಾಮೀಣ ವಿಧಾನಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದರು. ಆವಾಗ ಅಲ್ಲಿಯ ವಿಧಾನಸಭೆಯ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸೋಲನ್ನು ಪ ಪರಾಭವಗೊಂಡಿದ್ದರು. ಇದೇ ಆನಂದ್ ಗಡ್ಡದೇವರಮಠ ವಿರುದ್ಧ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ಆವಾಗ ಅಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ವಿಜಯಸ್ತವಾಗಿತ್ತು. ಆದರೆ ಈಗ ಅದೇ ಅಭ್ಯರ್ಥಿಯನ್ನು, ಅದೇ ವ್ಯಕ್ತಿಯನ್ನು ತಗೊಂಬಂದು ತಾವು ಕಾಂಗ್ರೆಸ್ ಪಕ್ಷದ ಟಿಕೆಟ್ ಕೊಡಿಸುವಲ್ಲಿ ಯಶಸ್ವಿಯಾಗಿದ್ರಿ ಮತ್ತು ಟಿಕೆಟ್ ಕೊಡಿಸೋದಕ್ಕಿಂತ ವಿಜಯಸ್ತವಾಗಿಂತ ಹೋಗ್ತಾ ಇದ್ದೀರಿ. ಏನು ಸರ್ ಇದು, ಸೋತಂತ ನಿಮ್ಮವ್ರಿಗೆ ಸೋಲಿಸತಕ್ಕಂಥ ತಾವು ಟಿಕೆಟ್ ಅವಕಾಶ ಕೊಡ್ತಾ ಇದ್ದೀರಲ್ಲ?
ಬಹುತೇಕ ಕಾಂಗ್ರೆಸ್ನ ವಿರುದ್ಧ ಇದ್ದವರನ್ನು ತಂದು ಟಿಕೆಟ್ ಕೊಟ್ಟೆ ಅಂತ ಹೇಳೋದ್ರಲ್ಲಿ ಇವತ್ತಿನ ರಾಜಕಾರಣದಲ್ಲಿ ಮೌಲ್ಯಗಳು ಅನ್ನೋದು ಇಲ್ಲೇ ಇಲ್ಲ. ಇವತ್ತು ಕಾಂಗ್ರೆಸ್ನಿಂದ ಬಿ ಸಿ ಪಾಟೀಲ್ ನಿಲ್ಲಿಸಿದ್ರಲ್ಲ, ಎಲ್ಲಿಂದ ಕರ್ಕೊಂಬಂದು ನಿಲ್ಲಿಸಿದ್ರು, ಗೆಲ್ಲಿಸಿದ್ವಿ. U B ಬಣಕಾರನ್ B J ಪಿಯಿಂದ ಕರ್ಕೊಂಬಂದು ನಿಲ್ಲಿಸಿದರು.
J D S
ನನ್ನ ವಿರುದ್ಧ ಅವರವ್ರು ಇಬ್ಬರು ಕೂಡ ಮಾಡಿದರು, ಬಿ ಸಿ ಪಾಟೀಲ್, ವಿ ಬಣಕಾರು. ಆ ಇಬ್ಬರು ವಿರುದ್ಧ ಮಾಡಿದ್ರೆ ಅವರಿಬ್ಬರು ನಮ್ಮ ಕಾಂಗ್ರೆಸ್ ಟಿಕೆಟ್ ಕೊಟ್ಟರು. ನಾವು ಪಕ್ಷಕ್ಕಾಗಿ ದುಡಿದ್ವಿ, ಅವ್ರನ್ನ ಗೆಲ್ಲಿಸಿದ್ವಿ, ಇವ್ರನ್ನ ಗೆಲ್ಲಿಸಿದ್ವಿ. ಹಂಗೆ ಇದ್ರ ಬಗ್ಗೆ ಜನ ಇವತ್ತು ಇವತ್ತಿನ ರಾಜಕೀಯ ಪರಿಸ್ಥಿತಿ ನೋಡ್ತಾರೆ ಹೊರತು, ಮೇಲಿಂದ ನೋಡ್ತಾರೆ ಹೊರತು, ರಾಜ್ಯದ ಮುನ್ನೋಟ, ರಾಷ್ಟ್ರದ ಮುನ್ನೋಟ ನೋಡ್ತಾರೆ ಹೊರತು ಈ ವಿಚಾರಗಳಿಗೆ ಹಿಂದೆ ಇದ್ದಂಥ ತಾತ್ವಿಕ ಮೌಲ್ಯ ಇವತ್ತು ಉಳಿದಿಲ್ಲ. ಇವತ್ತು ಕಪ್ಪಿ ತೂಕ ಎಲ್ಲಿದ್ದವ ಅಲ್ಲಿ, ಅಲ್ಲಿದ್ದವಲ್ಲಿ, ಇನ್ನೂ ಇನ್ನು ಏನೇನು ಬದಲಾವಣೆ ಹಾಕುವ ಕೊನೆ ತಾರೀಕಿನ ತನಕ ಅದಕ್ಕೆ ಜನ ಇವತ್ತು ಅದ್ರ ಬಗ್ಗೆ ಮರೆತು ಬಿಟ್ಟಾರೆ. ಏ ಹಿಂಗನಪ್ಪ ಈ ರಾಜಕಾರಣ, ಯಾರು ಇಲ್ಲಿದ್ದರಲ್ಲಿ ಅಲ್ಲಿದ್ದರಿಲ್ಲಿ ಅಂತ. ಅದಕ್ಕೆ ಅದನ್ನು ಯಾರೂ ಇವತ್ತು ತಲೆ ಕೆಡಿಸ್ಕೊಳ್ಳಲ್ಲ, ನೋಡಲ್ಲ. ಅದ್ರ ಬಗ್ಗೆ ಇವ್ರ ಕುಟುಂಬ ಏನೈತಲ್ಲ, ಅವ್ರ ತಂದೆಯವರು ಭಾಳ ಒಳ್ಳೆಯವರು, ಅವರು ಎರಡು ಸರಿ ಶಾಸಕರಾಗಿದ್ದರು, ನಮ್ಮ ಜೊತೆಗೇ ಇದ್ದರು ಅವರು, ಅವ್ರ ತಂದೆಯವರು ವಿಧಾನಸಭೆ ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರದಿಂದ ಒಳ್ಳೆಯ ಮಂತೆ ಒಳ್ಳೆಯ ಸಂಸ್ಕೃತಿ, ಒಳ್ಳೆಯ ರೀತಿ ನೀತಿ, ಜನಸಂಪರ್ಕ ಎಲ್ಲ ಆ ಕ್ಷೇತ್ರ ಅಲ್ಲ, ಈ ಕ್ಷೇತ್ರದಲ್ಲಿ ಹಾವೇರಿ ವಿಧಾ ಲೋಕಸಭಾ ಕ್ಷೇತ್ರದಲ್ಲಿ ಗದಗ ಜಿಲ್ಲೆಯಲ್ಲಿ ಎಲ್ಲಿ ಧಾರವಾಡ ಎಲ್ಲ ಕಡೆಗೆ ಸಹಿತ ಅವರ ಒಂದು ಸಂಸ್ಕೃತಿ, ಅವರ ರೀತಿ ನೀತಿ ವಿಚಾರ ಮೆಚ್ಚುವಂಥದ್ದು ಜನ ಮೆಚ್ಚಿದ್ದಾರೆ.
ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರದ
ಅದಕ್ಕೆ ಅವರ ಮಗ ಈಗ ಈ ಚುನಾವಣೆ ನಿಂತಿರೋದ್ರಿಂದ ಭಾಳ ಜನರು ಒಂದು ಉತ್ ಒಳ್ಳೆಯ ಒಲವು ಐತಿ, ಬೆಂಬಲ ಸಹಿತ ವ್ಯಕ್ತ ಆಗೈತಿ.
ಸರಿ ಸರ್, ನಾನು ಸಮಯದ ವಿಚಾರ ಮಾಡ್ತಾ ಮತ್ತು ಈ ಸಂದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಆಭಾರಿ ಆಗುತ್ತಾ ನಾನು ಕೊನೆಯ ಹಂತಕ್ಕೆ ಬರ್ತಾ ಇದ್ದೇನೆ. ನನ್ನ ಕೊನೆಯ ಹಂತದಲ್ಲಿ ತಾವು ನೋಡಿರ್ತಕ್ಕಂಥ ಪ್ರೈಮ್ ಮಿನಿಸ್ಟ್ರುಗಳು, ತಾವು ನೋಡಿರ್ತಕ್ಕಂಥ ಮುಖ್ಯಮಂತ್ರಿಗಳು, ತಾವು ನೋಡಿರ್ತಕ್ಕಂಥ ರಾಷ್ಟ್ರಪತಿಗಳು, ಇವೆಲ್ಲವನ್ನು ನೋಡಿದರೆ ಅಟಲ್ ಬಿಹಾರಿ ವಾಜಪೇಯಿ, ಮನಮೋಹನ್ ಸಿಂಗ್, ನರೇಂದ್ರ ಮೋದಿ ಇದು ಪ್ರೈಮ್ ಮಿನಿಸ್ಟ್ರು. ಕರ್ನಾಟಕದಲ್ಲಿ ರಾಮಕೃಷ್ಣ ಹೆಗಡೆ, ಎಚ್ ಡಿ ದೇವೇಗೌಡರು, ಬ ಎಸ್ ಐ ಬೊಮ್ಮಾಯಿ ಅವರು, ಬಸವರಾಜ ಬೊಮ್ಮಾಯಿ ಅವರು, ಬಿ ಎಸ್ ಯಡಿಯೂರಪ್ಪನವರು, ಕುಮಾರಸ್ವಾಮಿಯವರು, ಸಿದ್ದರಾಮಯ್ಯವರು, ದ್ರೌಪದಿ ಮುರ್ಮುರವರು, A P J Abdul Kalam ಅವರು, ಇವೆಲ್ಲ ನೋಡಿದರೆ ಇದರಲ್ಲಿ ಯಾರು ಸು ಈ ದೇಶಕ್ಕಾಗಿ ಸರಿಯಾದ ರೀತಿಯಿಂದ ಜನಪರ ಕಾಳಜಿ, ಜನಪರ ವಿಶ್ವಾಸ. ಆವಾಗಿನ ಸಂದರ್ಭದಲ್ಲಿ ನೂರ ಇಪ್ಪತ್ತು ಕೋಟಿ ಜನಸಂಖ್ಯೆಗಳಿದ್ದು, ಇವಾಗಿನ ಸಂದರ್ಭದಲ್ಲಿ ನೂರ ನಲವತ್ತು ಕೋಟಿ ಜನಸಂಖ್ಯೆ ಆಗಿದೆ. ಯಾರು ಸುಭದ್ರವಾದಂಥ ಜನಪರ ಚಿಂತನೆ ಕಾಳಜಿ ವಹಿಸಿರ್ತಕ್ಕಂಥ ರಾಜಕಾರಣಿ ಅಂದರೆ ಯಾರು ಸರ್?
ಭಾರತ ದೇಶದಲ್ಲಿ ಪ್ರಜಾಪ್ರಭುತ್ವದಲ್ಲಿ ಚುನಾವಣೆ ನಡೆದರೂ ಸಹಿತ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದರೆ ಮಾತ್ರ ಪಕ್ಷಗಳ ಬಗ್ಗೆ ಅವರ ಇದಿತ್ತು. ಯಾವಾಗ ಚುನಾವಣೆ ಮುಗೀತು, ರಾಷ್ಟ್ರಕ್ಕಾಗಿ ರಾಷ್ಟ್ರೀಯ ನಾಯಕರಾಗಿ ಹೊರಹೊಮ್ಮಿದಂಥವರು ಇವತ್ತು ಅಟಲ್ ಬಿಹಾರಿ ವಾಜಪೇಯಿ ಅಂತವರು. ಬಿ ಜೆ ಪಿ ಅನ್ನಲಿಲ್ಲ ಅವರು, ಭಾರತ ದೇಶಕ್ಕಾಗಿ ಇವತ್ತು ರಾಷ್ಟ್ರೀಯ ರಾಷ್ಟ್ರೀಯವಾದಿ ಇದ್ದರು. ಮನಮೋಹನ್ ಸಿಂಗ್ ಅವರಿದ್ದರು, ಅಬ್ದುಲ್ ಕಲಾಂ ಆಜಾದ್ ಅವರು ರಾಷ್ಟ್ರಪತಿಯಾಗಿದ್ದರು. ಇಂಥ ನಾಯಕರು ಈ ದೇಶದಲ್ಲಿ ಪಕ್ಷಾತೀತವಾಗಿ ದೇಶಕ್ಕಾಗಿ ತಮ್ಮನ್ನು ತಾವು ಅರ್ಪಿಸ್ಕೊಂಡಂಥ ಜನ ಇವತ್ತು ಈ ದೇಶದಲ್ಲಿ ಅದಾರ ಅಂಥೇಳಿ ಪ್ರಜಾಪ್ರಭುತ್ವ ಉಳಿದಿದೆ, ಇವತ್ತು ಬೆಳೀತಾ ಇದೆ. ಅಂಥ ನಾಯಕರನ್ನು ಸ್ಮರಿಸಲಿಕ್ಕೆ, ಅವ್ರನ್ನ ಸ್ಮರಿಸ್ಕೊಂಡು ನಾವು ಅವರ ಹಾದಿಯಲ್ಲಿ ನಡೀಲಿಕ್ಕೆ ಪ್ರಯತ್ನ ಮಾಡಿದರೆ ಈ ದೇಶಕ್ಕೆ ಉತ್ತಮ ಭವಿಷ್ಯದ ಅನ್ನೋ ಮಾತನ್ನು ಹೇಳಲಿಕ್ಕೆ ಇಷ್ಟ.
ಸರಿ, ಮುಖ್ಯಮಂತ್ರಿ ಕರ್ನಾಟಕದಲ್ಲಿ ತಾವು ಯೋಚನೆ ಮಾಡಿದಾಗೆ ಎಚ್ ಡಿ ದೇವೇಗೌಡರು, ಎಸ್ ಎಂ ಕೃಷ್ಣ ಅವರು, ಎಸ್ ಐ ಬೊಮ್ಮಾಯಿ ಅವರು, ಈಗಿನ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಯಡಿಯೂರಪ್ಪನವರು, ಬಸವರಾಜ ಬೊಮ್ಮಾಯಿ ಅವರು ಮತ್ತು ಕುಮಾರಸ್ವಾಮಿಯವರು ನೋಡಿದರೆ ಯಾರು ಜನಪರ ಕಾಳಜಿ, ಜನಪರ ವಿಶ್ವಾಸ ಇಟ್ಕೊಂಡು ಕಾರ್ಯಕ್ರಮಗಳನ್ನು ಸುಭದ್ರವಾಗಿ ಕೊಟ್ಟಿರ್ತಕ್ಕಂಥ ಮುಖ್ಯಮಂತ್ರಿ ಅಂದರೆ ಯಾರು ಸರ್? ದೇವರಾಜ ಅರಸು ಅವರಾಗಿರಲಿ, ಧರಮ್ ಸಿಂಗ್ ಅವರಾಗಿರಲಿ.
ಈ ಕರ್ನಾಟಕದಲ್ಲಿ ಆಡಳಿತ ಮಾಡಿದಂಥವರು ಅವರದೇ ಆದ ದೃಷ್ಟಿಕೋನವನ್ನು ಇಟ್ಕೊಂಡು ಆಡಳಿತ ಮಾಡ್ಕೊಂಡು ಬಂದರು. ಆದರೆ ಇನ್ನೂ ಸಹಿತ ಇದನ್ನು ನೀವು ಹೇಳಿದಂಥ ಸಮಸ್ಯೆಗೆ ಉತ್ತರ ಕೊಡಬೇಕಾದ್ರೆ ಇನ್ನೂ ಕೆಲವು ಸಮಯ ಅವರ ಕಾರ್ಯಕ್ರಮ, ಅವರ ಸಂಪೂರ್ಣವಾದಂಥ ಆಲೋಚನೆ ಹಾಗೂ ಅವರ ಒಂದು ಕಾರ್ಯಕ್ರಮ ಇವತ್ತು ಕಾರ್ಯಕ್ಕೆ ಬಂದಾಗ ಅದನ್ನು ಹೇಳಲಿಕ್ಕೆ ಸಾಧ್ಯ. ಅಲ್ಲಿ ತನಕ ಹೇಳಲಿಕ್ಕೆ ಆಗೋದಿಲ್ಲ ಅನ್ನೋ ಮಾತನ್ನು ಹೇಳ್ತೇನೆ.
ಸರಿ ಸರ್, thank you. ಕೊನೆಯದಾಗಿ ನಿಮ್ಮ ಹಾವೇರಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿವಾಗಿರ್ತಕ್ಕಂಥ ಆನಂದಸ್ವಾಮಿ ಗಡ್ಡದೇವರಮಠ ಅವರು ಮತ್ತು ಎಂಟು ವಿಧಾನಸಭಾ ಕ್ಷೇತ್ರದ ಮತ ಬಾಂಧವರಿಗೆ ತಾವೊಂದು ಕಾಂಗ್ರೆಸ್ಸಿನ ಮುಖಂಡರಾಗಿ ಮತ್ತು ಕಾಂಗ್ರೆಸ್ಸಿನ ಮುಖಂಡರು ಅನ್ನೋದಕ್ಕಿಂತ ಈ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ, ಈ ಜಿಲ್ಲೆಯ ಬಗ್ಗೆ ಚಿಂತಕರು, ಈ ಜಿಲ್ಲೆಯ ಬಗ್ಗೆ ಚಿಂತನೆ ಮಾಡುವಂಥ ತಾವೊಬ್ಬ ರಾಜಕಾರಣಿಯಾಗಿ, ಅದು ರಾಜಕಾರಣಿ ಜನರ ಪರವಾಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀರಾ ಸರ್ ನಮ್ಮ ಮಾಧ್ಯಮ ಮುಖಾಂತರದಿಂದ ತಾವು?
ನಾವು ಮಾಡಿದ್ದು ರಾಜಕಾರಣ ಸ್ವಂತಕ್ಕಾಗಿ ರಾಜಕಾರಣ ಮಾಡಲಿಲ್ಲ. ನಾನು ತುಂಗಾ ಮೇಲ್ದಂಡೆ ಹೋರಾಟ ಮಾಡಿದ್ದಾಗಲಿ, ಶಾಸಕನಾಗಿದ್ದಾಗಲಿ ಜನರ ಸಲುವಾಗಿ ಸಾರ್ವಜನಿಕ ಹಿತಾಸಕ್ತಿಯಿಂದ ಆದನೇ ಹೊರತು ಸ್ವಂತದ ಹಿತಾಸಕ್ತಿ ಆಗಿಲ್ಲ. ಈಗಲೂ ಸಹಿತ ಚುನಾವಣೆ ಜನರಿಗೆ, ಈ ಕ್ಷೇತ್ರಕ್ಕೆ, ಈ ಲೋಕಸಭಾ ಕ್ಷೇತ್ರಕ್ಕೆ, ಈ ಒಂದು ರಾಜ್ಯಕ್ಕೆ, ಜನರಿಗೆ ಅಭಿವೃದ್ಧಿ ಆಗ್ಬೇಕಾದ್ರೆ, ಜನರ ಆರ್ಥಿಕ ಸಾಮಾಜಿಕ ಅಭಿವೃದ್ಧಿ ಆಗಬೇಕಾದ್ರೆ ಇವತ್ತು ಈ ಕ್ಷೇತ್ರದ ಲೋಕಸಭಾ ಸ ಒಂದು ಅಭ್ಯರ್ಥಿ ಆದಂಥ ಕಾಂಗ್ರೆಸ್ ಅಭ್ಯರ್ಥಿ ಆದಂಥ ಆನಂದ್ ಗಡ್ಡದೇವ್ರ ಮಠವನ್ನು ಆಯ್ಕೆ ಮಾಡ್ತಕ್ಕದ್ದು ಕರ್ನಾಟಕದಲ್ಲಿ ಅತಿ ಹೆಚ್ಚು ಇವತ್ತು ಎಂ ಪಿಗಳು ಬರ್ತಕ್ಕದ್ದು ಅವಶ್ಯಕತೆ ಇದೆ. ಜನರಿಗಾಗಿ, ಜನರಿಗೋಸ್ಕರ ಬಿ ಜೆ ಪಿ ಆರಿಸಿ ಬರಬೇಕು, ಆರಿಸಿ ಬರ್ತದೆ ಅನ್ನೋ ಮಾತನ್ನು ಹೇಳ್ತಾರೆ.
ಬಿ ಜೆ ಪಿನ Congress sir?
B J P ಸೋಲಿಸಬೇಕು, ಕಾಂಗ್ರೆಸ್ಸು ಅಧಿಕಾರಕ್ಕೆ ಬರಬೇಕು.
Thank you sir, ತುಂಬ ಧನ್ಯವಾದಗಳು. ಹಿರಿಯರಾಗಿ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾಗೆ ಮಾಜಿ ಶಾಸಕರಾಗಿ ಈ ಕ್ಷೇತ್ರದ ಸಮಗ್ರ ಅಭಿವೃದ್ಧಿ ಬಗ್ಗೆ ಹೋರಾಟ ಮಾಡಿರ್ತಕ್ಕಂಥವ್ರು ತಾವು ಇಷ್ಟೊತ್ತಿನವರೆಗೆ ನಮಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ, ನಿಮ್ಮ ಜೊತೆ ಕೂತ್ಕೊಳ್ಳಿಕ್ಕೆ, ನಿಮ್ಮ ಜೊತೆ ಸಂದರ್ಶನ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ನಮಸ್ತೆ, ಜೈ ಹಿಂದ್. ವೀಕ್ಷಕರೇ, ಗಮನಿಸಿದ್ರ ಇಷ್ಟೊತ್ತು ಮಾತನಾಡಿರ್ತಕ್ಕಂಥ ಇದು ಬಿ ಎಚ್ ಬನ್ನಿಕೋಡ್ ಅವರ ವಿಚಾರಗಳನ್ನು ಮತ್ತು ಇವರ ಆಲೋಚನೆಗಳನ್ನು, ಇವರ ವಿಶ್ವಾಸಗಳನ್ನು. ಪ್ರಥಮ ಬಾರಿಗೆ ಶಾಸಕರಾಗಿ ವಿಧಾನಸಭೆ ಮೆಟ್ಟಲನ್ನು ಹತ್ತಿರ್ತಕ್ಕಂಥ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ, ಎರಡನೇ ಬಾರಿಗೆ ಶಾಸಕರಾಗಿ ವಿಧಾನಸಭೆಯ ಮೆಟ್ಟಲನ್ನು ಹತ್ತಿರ್ತಕ್ಕಂಥ ತೊಂಬತ್ತೊಂಬತ್ತರ ಇಸ್ವಿಯಲ್ಲಿ. ಅಂದಿನಿಂದ ಸಂದರ್ಭದಲ್ಲಿ ಅವಕಾಶವನ್ನು ಬಂದರೆ ಅವಕಾಶ ಸಿಗಲಿಲ್ಲ, ತಿರಸ್ಕರಿಸ್ತಾ ಬಂದರು ಈ ಕ್ಷೇತ್ರದ ಜನ. ಮತ್ತು ಈ ಕ್ಷೇತ್ರದಲ್ಲಿ ಕಾ ಜನ ಅನ್ನೋದಕ್ಕಿಂತ ಕಾಂಗ್ರೆಸ್ನವರು ಮತ್ತು ಪಕ್ಷಾತೀತವಾಗಿ ನನಗೆ ಇನ್ನೂ ಕೆಲವೊಂದಿಷ್ಟು ಕೆಲಸಗಳನ್ನು ಮಾಡಲಿಕ್ಕೆ, ಇನ್ನೂಕಷ್ಟು ದುಡಿಯಲಿಕ್ಕೆ ನನಗೆ ಅವಕಾಶ ಸಿಗಲಿಲ್ಲ. ಅದೇ ನನ್ನ ಒಂದು ಕೊರಗೆ. ಆದರೆ ನಾನು ಯಾವತ್ತೂ ರಾಜಕಾರಣ ಮಾಡಿಲ್ಲ. ನಾನು ರಾಜಕಾರಣ ಸ್ವಂತಕ್ಕೋಸ್ಕರ ಮಾಡಿಲ್ಲ. ರಾಜಕಾರಣ ಮಾಡಿದ್ದು ನನ್ನ ಕ್ಷೇತ್ರದ ಮತಬಾಂಧವರ ಬಗ್ಗೆ, ನನ್ನ ಜಿಲ್ಲೆ ಬಗ್ಗೆ, ನನ್ನ ರೈತರ ಬಗ್ಗೆ, ಈ ದೇಶದ ಬೆನ್ನೆಲುಬಾಗಿ ಬೆನ್ನೆಲುಬು ಅನ್ನುವಂಥ ನಮ್ಮ ಭಾರತ ದೇಶದ ರೈತರ ಬಗ್ಗೆ ನಾನು ಕಾಳಜಿ ವಹಿಸಿದ್ದೇನೆ. ಎಂಥದ್ದವರು ಎಂಥದ್ದಕ್ಕೋಸ್ಕರ ರಾಜಕಾರಣದಲ್ಲಿ ತಮಗೋಸ್ಕರ ಏನೋ ಮಾಡಿರ್ತಾರೆ, ನಾನು ಅದನ್ನು ಕೆಲಸ ಮಾಡಿಲ್ಲ. ನಾನು ಮಾಡಿದ್ದು ನನ್ನ ಜಿಲ್ಲೆಯವರಿಗೆ, ನನ್ನ ರೈತರಿಗೆ, ನನ್ನ ಮತಬಾಂಧವರಿಗೆ, ನನ್ನ ಬಗ್ಗೆ ಕಾಳಜಿ ವಹಿಸುವಂಥ ಮತಬಾಂಧವರಿಗೆ ನಾನು ಕೆಲಸವನ್ನು ಮಾಡಿದ್ದೇನೆ. ಹತ್ತೊಂಬತ್ತು ಹತ್ತೊಂಬತ್ತರ ಉಪಚುನಾವಣೆಯಲ್ಲಿ ಇದೇ B C Patil, U B Banakar ನನಗೆ ವಿರುದ್ಧವಾಗಿ ಚುನಾವಣೆ ನಡೆಸಿದರು. ಆವಾಗ ನನಗೆ ಕೂಗಲಿಲ್ಲ, ನನ್ನ ಮತದಾರರು ನನ್ನ ಕೈ ಬಿಡಲಿಲ್ಲ. ನನ್ನ ಮತದಾರರು ನನಗೆ ಯಾವತ್ತೂ ಕೈ ಬಿಡಲಿಲ್ಲ. ನಾನು ಪರಾವಗೊಂಡಿರಬಹುದು, ಆದರೆ ಮತದಾರರ ಮನಸ್ಸಿನಲ್ಲಿ ವಿಜಯಸ್ತವಾಗಿದ್ದೇನೆ. ನಾನು ವಿಧಾನಸ ವಿಧಾನಸಭೆಯ ಮೇಲ ವಿಧಾನಸಭೆಯ ಕೆಳಮನೆ, ವಿಧಾನಸಭೆಗೆ ಹೋಗಲಿಲ್ಲ, ಶಾಸಕರ ಭವನಕ್ಕೆ ಹೋಗಲಿಕ್ಕೆ ನನಗೆ ಧ್ವನಿ ಎತ್ತಲಿಕ್ಕೆ ಅವಕಾಶ ಸಿಗಲಿಲ್ಲ. ಆದರೆ ಮತದಾರರ ಮನದಲ್ಲಿನ ಧ್ವನಿ ಎತ್ತಿದ್ದೇನೆ. ಇದಷ್ಟು ತೃಪ್ತಿ ಕೊಟ್ಟಿದೆ. ಮುಂದಿನ ಮುಂದೆ ಬಂದಿರತಕ್ಕಂಥ ವಿಧಾನಸಭೆ ಚುನಾವ ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಕಡಾಖಂಡಿತವಾಗಿ ಕರ್ನಾಟಕದಲ್ಲಿ ಗೆಲ್ಲುತ್ತೆ. ಲೋಕಸಭೆ ಚುನಾವಣೆಯಲ್ಲಿ ಭಾರತ ದೇಶದಲ್ಲಿ ಇಂಡಿಯಾ ಅಲಯನ್ಸ್ ಗೆದ್ದು ಲೋಕಸಭೆಗೆ ಹೋಗುವುದು ನಿಶ್ಚಿತ. ಭಾರತೀಯ ಜನತಾ ಪಕ್ಷದ ಸುಳ್ಳಿನ ರಾಜಕಾರಣ, ಸುಳ್ಳು ಹೇಳುತ್ತಾ ಬಂಡವಾಳ ಮಾಡಿಕೊಂಡಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷ ಈ ಬಾರಿ ನೆಲ ಕುಗ್ಗುವುದು ಖಚಿತ. ಆನಂದ ಗಡ್ಡದವರ ಮಟ್ಟ ಅವರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಯುವಕನೇ ತಾನೇ, ಏನೋ ಒಂದು ಮಾಡಬಲ್ಲೆ. ಆದರೆ ಇಲ್ಲಿ ವ್ಯಕ್ತಿಯ ಮೇಲೆ ಚುನಾವಣೆ ಆಗೋದಿಲ್ಲ, ಇಲ್ಲಿ ಆಗುವುದು ಪಕ್ಷದ ಮೇಲೆ. ಇಲ್ಲಿ ಆನಂದ ಎಷ್ಟು ಗಟ್ಟಿಮುಟ್ಟಿಯಾಗಿದ್ದಾರೆ ಅನ್ನೋದು ನಾಳೆ ದಿನ ರಿಸಲ್ಟ್ನಲ್ಲಿ ಗೊತ್ತಾಗುತ್ತೆ. ಎದುರಾಳಿಗಳು ಯಾರೇ ಬರಲಿ ಅದು ಸಂಬಂಧ ಇಲ್ಲ, don't care. ಆದರೆ ಇಲ್ಲಿ ಗೆಲ್ಲುವುದು ಕಾಂಗ್ರೆಸ್ ಮಾತ್ರ. I G Sanadi, Musharraf Sait ಅವರಿದ್ದಂಥ ಸಂದರ್ಭದಲ್ಲಿ ಯಾವ ರೀತಿ ಚುನಾವಣೆ ಆಗಿದೆ ಅದೇ ರೀತಿ ಇಲ್ಲಿ ಚುನಾವಣೆ ಆಗುತ್ತೆ. ಇದಷ್ಟು ಮಾಹಿತಿ ತಿಳಿಸಿರ್ತಕ್ಕಂಥ ಬಿ ಎಚ್ ಬನ್ನಿಕೋಡವರ ವಿಚಾರಗಳನ್ನು ಮತ್ತೆ ಭೇಟಿ ಆಗ್ತೇನೆ. ಅಲ್ಲಿವರೆಗೂ ನೋಡ್ತಾ ಇರಿ news forty three India. Jai Hind.